ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಪಬ್ಲಿಕ್ ನೋಟಿಫಿಕೇಶನ್ ಹೊರಡ್ಸೋರೆ JEE ಇಂದ. ಏನಪ್ಪ ಅಂದರೆ 28 ಮಾರ್ಚ್ನೇ ತಾರೀಕು ನೋಟಿಫಿಕೇಶನ್ ಹೊರಡಿಸಿರೋದು. ನೀವೇನಾದ್ರು JEEಗೆ ಅಪ್ಲಿಕೇಶನ್ ಹಾಕಿದರೆ ಈಗ Admit Card release ಮಾಡೋರೆ. ನೀವು ಎಕ್ಸಾಮ್ ಬರೀಬೇಕು ಅಂದರೆ ಒಟ್ಟು 4 ಡೇಟಿಂಗ್ ಐತೆ. ಆ ಡೇಟಲ್ಲಿ ಯಾವ ಡೇಟು ಮತ್ತು ಸಬ್ಜೆಕ್ಟು ನೋಡ್ಕೊಂಡು ನಿಮಗೆ Admit Card ಕೊಡ್ತಾರೆ. ಆ ಡೇಟ್ ಯಾವುದು ಅನ್ನೋದ ತಿಳಿಸ್ಕೊಡ್ತೀನಿ ನಿಮಗೆ. ಟೋಟಲು 4 ಡೇಟಿಂಗ್ ಕೊಟ್ಟಾರೆ. ಮೊದಲನೇ ಡೇಟಿಂಗಲ್ಲಿ 2/3/2004 ಏಪ್ರಿಲ್ 2025ಕ್ಕೆ ಮೊದಲನೇ ಪೇಪರು BE BTechಗೆ ಹಾಕಿರೋರು. ಇದಕ್ಕೆ ಎಕ್ಸಾಮ್ ಬರೀಕೆ ಫಸ್ಟ್ ಶಿಫ್ಟು 9ರಿಂದ 12 ಗಂಟೆ, ಸೆಕೆಂಡ್ ಶಿಫ್ಟು 3ರಿಂದ 6 ಗಂಟೆವರೆಗೂ ಇರುತ್ತೆ. ಮತ್ತು ಎರಡನೇ ಡೇಟು 7 ಏಪ್ರಿಲ್ಲು ಮತ್ತು ಪೇಪರ್ 1 BE ಮತ್ತು BTechಗೆ ಸೆಕೆಂಡ್ನೇದು. ಫಸ್ಟ್ ಶಿಫ್ಟು 9ರಿಂದ 12 ಮತ್ತು ಸೆಕೆಂಡ್ ಶಿಫ್ಟು 3ರಿಂದ 6 ಗಂಟೆವರೆಗೂ ಇರುತ್ತೆ ನಿಮಗೆ ಎಕ್ಸಾಮು. ನೀವು Admit Card ತಗೊಂಡು ಕ್ಲೀನಾಗಿ ನೋಡ್ಕೊಂಡು ಡೇಟು ಟೈಮು ಎಲ್ಲ ನೋಡ್ಕೊಂಡು ಹೋಗಿ ಎಕ್ಸಾಮ್ ಬರಿಬೇಕಾಗುತ್ತೆ. ಮತ್ತು ನಾಲ್ಕನೇ ಡೇಟ್ ಕೊಟ್ಟರೆ ಏಪ್ರಿಲ್ 2025 8ನೇ ತಾರೀಕು. ಅದು ಪೇಪರನ್ನು BE BTech ಮತ್ತು ಸೆಕೆಂಡ್ ಶಿಫ್ಟು 3 ಗಂಟೆಯಿಂದ 6 ಗಂಟೆವರೆಗೂ ಇರುತ್ತೆ. ಮತ್ತು 9ನೇ ತಾರೀಕು ನಾಲ್ಕನೇ ಡೇಟಲ್ಲಿ ಪೇಪರ್ 2B B planning ಐತೆ. ಮತ್ತು paper 2A do P B arch and planning both ಅಂದರೆ ಎಲ್ಲ ಇರುತ್ತೆ. ಫಸ್ಟ್ ಶಿಫ್ಟು 9ರಿಂದ 12:30 ಗಂಟೆ ಇರುತ್ತೆ. ಕ್ಲೀನಾಗಿ ನೋಡ್ಕೊಂಡು ನೀವು Admit Card ತಗೊಂಡು ಕ್ಲೀನಾಗಿ ಎಲ್ಲ ಓದ್ಕೊಂಡಿದ್ದು ಹೋಗಿ ಎಕ್ಸಾಮ್ ಬರೀರಿ. ಇದ್ರ ನೋಟಿಫಿಕೇಶನ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. Admit Card ಯಾವ ಥರ ಡೌನ್ಲೋಡ್ ಮಾಡೋದು ತಿಳಿಸ್ಕೊಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಓಪನ್ ಆಗುತ್ತೆ. ಇದು ಡೈರೆಕ್ಟ್ ಲಿಂಕ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಡೈರೆಕ್ಟಾಗಿ ಹೋಗಿ Admit Card download ಮಾಡ್ಕೋಬೋದು. ಇಲ್ಲಿ ಅಪ್ಲಿಕೇಶನ್ ನಂಬರು, ಪಾಸ್ವರ್ಡ್ ಹೊಡಿಬೇಕು, ಕ್ಯಾಪ್ಚರ್ ಕೋಡ್ ಎಂಟ್ರಿ ಹೊಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ Admit Card download ಮಾಡ್ಕೋಬೋದು. ಈ ಥರ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ರತಿಯೊಂದು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದ್ರ ಮೂಲಕ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.